ಯಾರೇ ಭಕ್ತರಿಗೆ ಈ ರಾಹು ಕೇತು ಕಾಳಸರ್ಪ ದೋಷ ಇದ್ದ ಪಕ್ಷದಲ್ಲಿ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಸಂಕಲ್ಪದೊಂದಿಗೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಲೋಕ ಕಲ್ಯಾಣಾರ್ಥವಾಗಿ ಈ ಆಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಎದುರು ಬದುರಾಗಿ ಆ ಶನಿದೇವರ ಎದುರಲ್ಲಿ ಈ ಸ್ವಾಮಿಯ ಒಂದು ಆಲಯ ನಿರ್ಮಾಣ ಮಾಡಿದ್ದೇವೆ. ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ಮನವಿ ಮಾಡುತ್ತಾ, ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸಮಸ್ತ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಶ್ರೀ ಶಾಂತಿಧಾಮ ಕ್ಷೇತ್ರ ಖಾದ್ರಿಪುರ ಸರ್ಕಲ್ ಮುಳಬಾಗಿಲು ತಾಲೂಕಿನ ಸಂಸ್ಥಾಪಕರಾಗಿರ್ತಕ್ಕಂತಹ ಪಿ ಸುದರ್ಶನ್ ದೀಕ್ಷಿತರ ಅನಂತ ಅನಂತ ನಮಸ್ಕಾರಗಳು. ಭಕ್ತಾದಿಗಳೇ, ಈ ಒಂದು ಶ್ರೀ ಶಾಂತಿಧಾಮ ಕ್ಷೇತ್ರದಲ್ಲಿ ಸಂಕಲ್ಪಪೂರ್ವಕವಾಗಿ ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದೆ ನಮ್ಮ ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷಿಗಳಾಗಿರ್ತಕ್ಕಂತಹ ಶ್ರೀ ದೇವಶ್ರೀ ಗುರೂಜಿಯವರು ಮರಕತ ಶಿವಲಿಂಗವನ್ನು ಈ ಒಂದು ಕ್ಷೇತ್ರಕ್ಕೆ ದಾನ ರೂಪದಲ್ಲಿ ನೀಡಿರುತ್ತಾರೆ. ಅದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಯಾರೇ ಭಕ್ತರಿಗೆ ಈ ರಾಹು ಕೇತು ಕಾಳಸರ್ಪ ದೋಷ ಇದ್ದ ಪಕ್ಷದಲ್ಲಿ ಈ ಒಂದು ಆಲಯಕ್ಕೆ ಬಂದು, ನಾವು ನಿರ್ಮಾಣ ಮಾಡಿರ್ತಕ್ಕಂಥ ಈ ಶಿವಾಲಯಕ್ಕೆ ಬಂದು ಆ ಸೋಮವಾರದ ದಿನ ರಾಹುಕಾಲದ ಸಮಯದಲ್ಲಿ ಆ ರಾಹು ಕೇತು ಶಾಂತಿ ಆ ಒಂದು ಲಿಂಗದ ಮುಖೇನ ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು, ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಸಂಕಲ್ಪದೊಂದಿಗೆ ಈ ದೇವಾಲಯವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಈ ದೇವಾಲಯವನ್ನು ಒಬ್ಬ ಭಕ್ತಾದಿಗಳಾಗಿರ್ತಕ್ಕಂತಹ ಚೇತನ್ ಪಟೇಲ್ ದಂಪತಿಗಳು ಕೊಡುಗೆಯಾಗಿ ಲೋಕ ಕಲ್ಯಾಣಾರ್ಥವಾಗಿ ಈ ಆಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದರಿಂದ ನಾವು ಈ ಬರ್ತಕ್ಕಂತಹ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಆಗುತ್ತದೆ. ಮತ್ತೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೇವಾಲಯದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು, ಕುಂಭಾಭಿಷೇಕವನ್ನು ಹಮ್ಮಿಕೊಂಡಿದ್ದೇವೆ. ಆದುದರಿಂದ ಸಮಸ್ತ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಧನ್ಯರಾಗಿ ತನು ಮನ ಧನ ಅರ್ಪಿಸಿ ಈ ಒಂದು ಮಹತ್ ಕಾರ್ಯವನ್ನು ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ಭಕ್ತಿಗೆ ಮೂಲವಾಗಿ ಪ್ರತಿರೂಪ ಯಾರಪ್ಪ ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿ. ಶ್ರೀ ಶಾಂತಿಧಾಮ ಕ್ಷೇತ್ರದಲ್ಲಿ ನಾವು ಶನಿದೇವರ ಒಂದು ಸುಮಾರು ಒಂದು ಏಳು ಅಡಿ ಮೇಲೆ ನಾವು ಆ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಎಲ್ಲಿ ಶನಿದೇವರು ಇರ್ತಾರೋ ಅಲ್ಲಿ ಆಂಜನೇಯ ಸ್ವಾಮಿ ಇದ್ದ ಪಕ್ಷದಲ್ಲಿ ಆ ಶನಿದೇವರ ಒಂದು ದೋಷ ಬೇಗ ನಿವಾರಣೆ ಆಗತ್ತೆ ಅಂತ ಹೇಳ್ಬಿಟ್ಟು ಪುರಾಣಗಳೆಲ್ಲ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಶನಿ ದೋಷ ಇರೋರೆಲ್ಲ ಪ್ರತಿ ಶನಿವಾರ ದಿನ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಪ್ರದಕ್ಷಿಣೆಗಳು ಮಾಡಿದಾಗ ಅವರು ಬೇಗ ಸ್ವಾಮಿ ಒಳ್ಳೇದು ಮಾಡ್ತಾನೆ ಶನಿದೇವರು ಅಂತಕ್ಕಂಥ ಒಂದು ಪ್ರತೀತಿ. ಆ ಒಂದು ಸಂಕಲ್ಪದೊಂದಿಗೆ ನಾವು ಈ ಕ್ಷೇತ್ರದಲ್ಲಿ ಈ ಒಂದು ಸ್ವಾಮಿ ಆಲಯ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಆ ಪ್ರಯತ್ನಗೊಂಡಾಗ ಈ ಮುಳಬಾಗಿಲು ತಾಲೂಕಿನ ಮೇಲಾಗಾಣಿ ಎಂ ಸಿ ನೀಲಕಂಠೇಗೌಡ ದಿವಂಗತರಾಗಿದ್ದಾರೆ. ಅವರು ನಾನು ಕೇಳಿದ ತಕ್ಷಣನೇ ಕೊಡುಗೆ ರೂಪದಲ್ಲಿ ತಮಿಳುನಾಡಿಂದ ತರಿಸ್ಕೊಟ್ರು ನನಗೆ. ಇದು ಸುಮಾರು ಒಂಬತ್ತು ಅಡಿಗಳ ಒಂದು ವಿಗ್ರಹ. ಅದರಿಂದ ಈ ಕ್ಷೇತ್ರಕ್ಕೆ ಯಾರೇ ಒಂದು ಶನಿದೇವರ ದರ್ಶನಾರ್ಥವಾಗಿ ಬರೋರಿಗೆಲ್ಲ ಈ ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷ ಸಿಗಲಿ, ಅವರ ಅನುಗ್ರಹ ಇರಬೇಕು ಅಂತ ಹೇಳ್ಬಿಟ್ಟು ಆ ಎದುರು ಬದುರಾಗಿ ಆ ಶನಿದೇವರ ಎದುರಲ್ಲಿ ಈ ಸ್ವಾಮಿಯ ಒಂದು ಆಲಯ ನಿರ್ಮಾಣ ಮಾಡಿದ್ದೇವೆ. ಇದಕ್ಕೆ ಹೆಸರಾಗಿ ನಾವು ಅಭಯ ಆಂಜನೇಯ ಸ್ವಾಮಿ ಅಂತೇಳಿ ನಾವು ನಾಮಕರಣ ಮಾಡಿದ್ದೀವಿ. ಅಲ್ಲಿ ಪ್ರಸನ್ನ ಸೋಮೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಆ ಶಿವನ ಒಂದು ಆ ಆಲಯಕ್ಕೆ ಅಲ್ಲಿ ನಾಮಕರಣ ಮಾಡಿದ್ದೀವಿ. ಅದರಿಂದ ಬರ್ತಕ್ಕಂತಹ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಾಯಂಕಾಲ ಮತ್ತೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ ಪ್ರಸನ್ನ ಸೋಮೇಶ್ವರ ಸ್ವಾಮಿ ಮತ್ತು ಅಭಯ ಆಂಜನೇಯ ಸ್ವಾಮಿಯ ಒಂದು ಪ್ರತಿಷ್ಠಾಪನಾ ಕುಂಭಾಭಿಷೇಕ ಕಾರ್ಯಕ್ರಮ ಇರೋದ್ರಿಂದ ತಾಲೂಕಿನಾದ್ಯಂತ ಭಕ್ತಾದಿಗಳೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ಮನವಿ ಮಾಡುತ್ತಾ ಈ ಒಂದು ಕಾರ್ಯಕ್ರಮ ದಿನ ಸರಿಯಾಗಿ ಹನ್ನೆರಡು ಗಂಟೆಗೆ ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷಿಗಳಾಗಿರ್ತಕ್ಕಂಥ ದೇವಿಶ್ರೀ ಗುರೂಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರ ಒಂದು ಆ ಪ್ರವಚನ ಮತ್ತು ಆಶೀರ್ವಾದ ಸಹ ಇರುತ್ತೆ ಅವತ್ತಿನ ದಿನ. ಜೊತೆಗೆ ಗಣ್ಯಾತಿ ಗಣ್ಯರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರೋದ್ರಿಂದ ಎಲ್ಲರೂ ದಯವಿಟ್ಟು ಈ ಆಲಯಕ್ಕೆ ಬಂದು ಈ ದೇವರ ಒಂದು ದರ್ಶನ ಪಡಿಬೇಕು ಅಂತ ಹೇಳ್ಬಿಟ್ಟು ಸವಿನೀಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.